Hi friends, welcome to Ace Farming Kannada YouTube channel. ನಾನು manjunath. So ಈ ವಿಡಿಯೋದಲ್ಲಿ ನಾವಿವತ್ತು ಮರಿನ ಯಾವ ತರ ಸೆಲೆಕ್ಟ್ ಮಾಡಬೇಕು, ಏನೇನು ಕ್ವಾಲಿಟೀಸ್ನ ಚೆಕ್ ಮಾಡಬೇಕು, ನಮಗೆ ಸಂತೆಯಲ್ಲಿ ಯಾವ್ಯಾವ ತರ ಮೋಸ ಮಾಡ್ತಾರೆ, ನಾವು ಅದನ್ನೆಲ್ಲ ಮೀರಿ ಮರಿನ ಯಾವ ತರ ಸೆಲೆಕ್ಟ್ ಮಾಡ್ಕೊಬೇಕು, ಏನೇನು ಕಾಸ್ಟಲ್ಲಿ ತರಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಂಡು ಕೊಡ್ತೀನಿ. ಬನ್ನಿ, ಒಂದೊಂದು ಏನು ಅಂತಂದ್ರೆ, ನಾವು ಮೊದಲನೇದಾಗಿ ಚೆಕ್ ಮಾಡೋದು ಅಂತಂದ್ರೆ ಒಂದು ಮರಿ ಹೈಟ್ ಚೆನ್ನಾಗಿರ್ಬೇಕು, ಮತ್ತೆ ಇನ್ನೊಂದು ಫುಲ್ ಲೆಂತ್ ಇರಬೇಕು, ಚೆನ್ನಾಗಿ ಲೆಂತ್ ಇರಬೇಕು. ಇನ್ನೊಂದು ಆ ಮರಿಗೆ ಯಾವುದೇ ಕಾರಣಕ್ಕೂ ಮೂರು ತಿಂಗಳಿಗಿಂತ ಕಡಿಮೆ ಆಗಿರಬಾರ್ದು. ಮತ್ತೆ ಅವ್ರ ಅಮ್ಮನ ಹತ್ರ ಹಾಲು ಕಂಪ್ಲೀಟ್ ಆಗಿ ಬಿಟ್ಟಿರ್ಬೇಕು. ಈಗ ಮೇವು ತಿನ್ನೋದಕ್ಕೆ ರೆಡಿ ಆದಾಗ ನಮ್ಗೆ ಬೇರೆ ಕಡೆಯಿಂದ ತಂದಾಗ ಅದು ಒಳ್ಳೆ ಆ, ಮೇವು ತಿನ್ಕೊಂಡು ಏನು ಪ್ರಾಬ್ಲಮ್ ಇಲ್ದಂಗೆ ಗ್ರೋತ್ ಆಗುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ ಮರಿ ಒಳ್ಳೆ ಹೈಟು ಲೆಂತ್ ಅಂತ ಹೇಳೋನಲ್ವಾ. ಸೊ ಈಗ ಇದು ನೋಡೋದಾದ್ರೆ ಇದು ಒಳ್ಳೆ ಟಾಪ್ ಮರಿ, ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದು, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಮಸಲ್ ಗ್ರೋತ್ ಇದೆ. ಈಗ ನಾವು ಮರಿ ಸೆಲೆಕ್ಷನ್ ನೋಡಿದಾಗ ನೋಡಿ ಒಳ್ಳೆ ಲೆಂತ್ ಇರಬೇಕು, ಮತ್ತೆ ಒಳ್ಳೆ ಹೈಟ್ ನೋಡಿ ಇಲ್ಲಿ ನೋಡ್ಬೋದು ಯಾವ ತರ ಹೈಟ್ ಇದೆ ಅಂತ. ಮತ್ತೆ ಒಳ್ಳೆ ಲೆಂತ್ ಚೆನ್ನಾಗಿ ಉದ್ದಕ್ಕೆ ಅದು ಫುಲ್ ಸಾಪ್ ಇದ್ರೆ ಏನ್ ನಮ್ಗೆ ಒಳ್ಳೆ ಗ್ರೋತ್ ಬರುತ್ತೆ. ಮತ್ತೆ ಈ ತರ ಬೆನ್ನು ಕೈ ಹಾಕಿದಾಗ ಒಳ್ಳೆ ಏನು ಅದು ಕೈ ಈ ತರ ಬೆನ್ನು ಚೆನ್ನಾಗಿ ಕ್ವಾಲಿಟಿ ಇರಬೇಕು. ಮತ್ತೆ ನೋಡಿ ಶೈನಿಂಗ್ ನೋಡ್ಬೋದು ನೀವು, ನೈಸ್ ನೋಡ್ಬೋದು, ಇದ ಪುಕ್ಕ ಏನು ಬೆಳ್ಕೊಂಡಿಲ್ಲ, ಪುಕ್ಕ ಕ್ಲೀನ್ ಆಗಿ ನೈಸ್ ಆಗಿದೆ. ಫುಲ್ ಈ ತರ ನೋಡಿದಾಗ ಮಸಲ್ ಎಲ್ಲ ಫುಲ್ ಒಳ್ಳೆ ಒಂದೇ ಬಾಡಿ ಶೇಪ್ ಇದೆ. ಸೊ ಇದು ನೋಡಿದಾಗ ನಮ್ಗೆ ಒಳ್ಳೆ ಕ್ವಾಲಿಟಿ ಮರಿ, ಇದು ಚೆನ್ನಾಗಿ ಒಳ್ಳೆ ಗ್ರೋತ್ ಬರುತ್ತೆ. ನಿಮ್ಗೆ ವೀಕ್ ತೋರ್ಸೋದಂತಂದ್ರೆ ಆ ಇದನ್ನ ನೋಡ್ಬೋದು, ಇದು ಫುಲ್ ಪುಕ್ಕ ಬೆಳ್ಕೊಂಡಿದೆ. ಇದು ನೋಡೋದಕ್ಕೆ ತುಂಬಾ ಹೈಟ್ ಇದೆ, ಮತ್ತೆ ಹೈಟು ಲೆಂತ್ ಪ್ರಾಪರ್ ಆಗಿದೆ. ಇಲ್ಲಿ ನೋಡಿದಾಗ ನೋಡ್ ನೋಡಿ ಸೇಮ್ ಆದ್ರೆ ಇದರ ಹೈಟ್ ಅದರ ಹೈಟೇ ಇದೆ, ಅದರದೇ ಇದೆ, ಬಟ್ ಇದಕ್ಕೆ ಪುಕ್ಕ ಬೆಳ್ಕೊಂಡ್ಬಿಟ್ಟಿದೆ. ಇದು ಗ್ರೋತ್ ಬರಲ್ಲ. ಯಾಕೆ ಅಂತಂದ್ರೆ ನಾವು ನೋಡೋದಕ್ಕೆ ಒಂದೇ ತರ ಕಾಣಿಸುತ್ತೆ, ಬಟ್ ಲಾಸ್ಟ್ ಅಲ್ಲಿ ನಾವು ಮಾರೋವಾಗ ತೂಕ ಹಾಕಿದಾಗ ಇದು ಅದಕ್ಕಿಂತ ಇದು ಕಮ್ಮಿ ಅಂದ್ರೆ ಒಂದ್ ನಾಲ್ಕರಿಂದ ಐದು ಕೆಜಿ ಡಿಫ್ರೆನ್ಸ್ ಬರುತ್ತೆ. ಯಾಕೆ ಅಂತಂದ್ರೆ ಇದು ತಿಂದಿರೋ ಕಂಪ್ಲೀಟ್ ಫುಡ್ ಈ ಕೂದಲು ಸ್ವಲ್ಪ ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಅಂತಂದ್ರೂ ಇದೇ ತಿನ್ನುತ್ತೆ. ಯಾಕಂದ್ರೆ ಈ ಕೂದಲು ಬೆಳೆಯೋದಕ್ಕೆ ನಮ್ಗೆ ಪ್ರೋಟೀನ್ ಅವಶ್ಯಕತೆ ಏನಿರುತ್ತೆ ಅದು ಈ ಕೂದಲು ಸ್ವಲ್ಪ ತಿನ್ಕೊಂಡ್ಬಿಡುತ್ತೆ, ಆವಾಗಿ ಮಸಲ್ ಗ್ರೋತ್ ಆಗಲ್ಲ. ಸೊ ಇದನ್ನ ನಾವು ಅಬ್ಸರ್ವ್ ಮಾಡ್ಕೊಂಡು ಈ ತರ ಈ ತರದ ಮರಿಗಳನ್ನ ಹಾಕ್ಬಾರ್ದು. ಸೊ ಇನ್ನೊಂದೇನು ಅಂತಂದ್ರೆ ನಾವು ಮರಿನ ಸಂತೆಯಲ್ಲಿ ತಗೊಂಡ್ಬರ್ಬೇಕಾವಾಗ ತರಬೇಕಾದಾಗ ಯಾವುದೇ ಕಾರಣಕ್ಕೂ ಅದಕ್ಕೆ ಆ ಮರಿಗೆ ಆ ಕ್ವಾಲಿಟೀಸ್ಗೆ ಏನ್ ಮೂಲ ಬೆಲೆ ಇರುತ್ತೆ, ಈಗ ಅದು ಎಂಟು ಸಾವಿರಕ್ಕೆ ತೂಗ್ತಾ ಇದೆ, ಎಂಟು ಸಾವಿರ ಅದ್ರ ವ್ಯಾಲ್ಯೂ ಅಂತಂದಾಗ ನಾವು ಅದಕ್ಕೆ ಎಂಟು ಸಾವಿರನೇ ಕೊಡ್ಬೇಕು. ನಾವು ಅದಕ್ಕಿಂತ ಜಾಸ್ತಿ ಕೊಟ್ವಿ ಅಂತಂದ್ರೆ, ನಾವು ಅಲ್ಲಿ ಜಾಸ್ತಿ ಕೊಟ್ಟು ತಗೊಂಬಂದಾಗ ಇಲ್ಲಿ ನೀವು ಗ್ರೋತ್ ಮಾಡಿ ನಾವು ಹಾಕಿದಕ್ಕೆ ಕೈ ತಿಂಡಿ ಕೊಟ್ಟು ಮೇವುಗಳು ಹಾಕಿ ಸಾಕ್ದಾಗ ಮತ್ತೆ ಇಲ್ಲಿ ರೈತರು ಬಂದ್ರು ನಾನು ಆಗ ಜಾಸ್ತಿ ಕೊಟ್ಟು ತಗೊಂಬಂದಿದ್ದೀನಿ, ನೀವು ಜಾಸ್ತಿ ಕೊಟ್ಟು ತಗೊಳ್ಳಿ ಅಂತಂದ್ರೆ ಅದ್ಯಾವ್ದೇ ಕಾರಣಕ್ಕೂ ತಗೊಳಲ್ಲ ಅವರು. ಏನು ಅದಕ್ಕೆ ಏನ್ ಮೂಲ ಬೆಲೆ ಇರುತ್ತೋ ಅದು ಮಾತ್ರ. ಸೊ ಹಂಗಾಗಿ ನೀವು ಮರಿ ಎಷ್ಟೇ ಚೆನ್ನಾಗಿದ್ರು ಎಷ್ಟೇ ಕ್ವಾಲಿಟಿ ಇದ್ರು ಅದಕ್ಕೆ ಅದು ಏನ್ ವ್ಯಾಲ್ಯೂ ಇದೆ, ಈಗ ಅದು ಎಂಟು ಸಾವಿರ ಬಾಳುತ್ತೆ ಅಂದ್ರೆ ಎಂಟು ಸಾವಿರ ಮಾತ್ರನೇ ಕೊಡ್ಬೇಕು ನೀವು. ಈಗ ಒಂಬತ್ತು ಸಾವಿರ ವ್ಯಾಲ್ಯೂ ಇದೆ ಅಂದ್ರೆ ಒಂಬತ್ತು ಸಾವಿರ ಅಷ್ಟೇ ಕೊಟ್ಟು ಮರಿನ ತಗೊಂಡ್ಬರ್ಬೇಕು. ಅವಾಗ ನಿಮ್ಗೆ ಒಳ್ಳೆ ಲಾಭ ಬರೋ ಚಾನ್ಸಸ್ ಇರುತ್ತೆ. ಈ ಜಾಸ್ತಿ ಕೊಟ್ರಿ ಅಂತಂದ್ರೆ ನಿಮ್ಗೆ ಲಾಸ್ ಆಗೋ ಚಾನ್ಸಸ್ ಖಂಡಿತ ಇದ್ದೇ ಇರುತ್ತೆ. ಸೊ ಇನ್ನೊಂದು, ಈಗ ನಾವು ಕೆಂಗೂರಿ ಸಾಕ್ತಾ ಇದೀವಿ ಅಂತಂದ್ರೆ ನಾರ್ಮಲ್ ಆಗಿ ನಾವು ಕೆಂಗೂರಿಗೆ maximum almost ninety to ninety five percent ಅದರ ಕ್ವಾಲಿಟೀಸ್ ಇರೋ ಮರಿಗಳನ್ನೇ ಹಾಕ್ಬೇಕು. ಈಗ ತುಂಬಾ ಕ್ರಾಸ್ ಆಗ್ಬಿಟ್ಟು ಈಗ ಬೇರೆ ಬೇರೆಯವ್ರನ್ನ ಮಿಕ್ಸ್ ಮಾಡಿದ್ರು ಒಳ್ಳೆ ಗ್ರೋತ್ ಬರಲ್ಲ. ಸೊ ನಾವೀಗ ಕಂಪ್ಯೂಟರ್ ಯಾವ ತರ ಐಡೆಂಟಿಫೈ ಮಾಡ್ಬೇಕು ಅಂದ್ರೆ ಕಲರ್, ಫಸ್ಟ್ ಕಲರ್ ನೋಡಿದಾಗ ನಮ್ಗೆ ಕೆಂಗೂರಿ ಯಾವ್ದಾರ ಅದು ಕಂದ್ ಕಲರ್ ಬರುತ್ತೆ. ಇದರಲ್ಲಿ ಎರಡು ಕಲರ್ ಬರುತ್ತೆ ನೋಡಿ, ಈ ತರ ಸ್ವಲ್ಪ ಲೈಟ್ ಆಗಿ ಇದು ಡಾರ್ಕ್ ಸ್ವಲ್ಪ ಬ್ರೌನಿಶ್ ಆಗಿ ಈ ತರ ಬರುತ್ತೆ. ಇದು ಒಂದ್ ಸ್ವಲ್ಪ ಮಿಕ್ಸ್ ಆಗಿದೆ. ಸೊ ಬಟ್ ಇದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಗ್ರೋತ್ ಬರುತ್ತೆ. ಮತ್ತೆ ಇನ್ನೊಂದು ನೋಡಿ, ಇಲ್ಲಿ ಚಾಕ್ಲೇಟಿ ಕಲರ್ ನೋಡಿ, ಇಲ್ಲಿ ನೋಡಿದ್ರೆ ಈ ಮರಿನ ಇದು ನೋಡಿ ಫುಲ್ ಚಾಕ್ಲೇಟಿ ಕಲರ್, ಇದು ಒಳ್ಳೆ ಗ್ರೋತ್ ಬರುತ್ತೆ ಮರಿ. ಸೊ ಈ ತರ ಕಲರ್ ಇದ್ರೂ ಓಕೆ. ಮತ್ತೆ ಫುಲ್ ಸ್ವಲ್ಪ ಬ್ಲಾಕ್ ಬರುತ್ತೆ. ಈ ತರ ಬ್ಲಾಕ್ ಈ ತರ ಬ್ಲಾಕ್ ಇದ್ರೂನು ಚೆನ್ನಾಗಿ ಮಳೆ ಒಳ್ಳೆ ಗ್ರೋತ್ ಬರುತ್ತೆ. ಮತ್ತೆ ಈ ತರ ವೈಟ್ ಪ್ಯಾಚಸ್ ಇದ್ರೂನು ಅಕ್ಸೆಪ್ಟಬಲ್. ಬಟ್ ಇನ್ನೊಂದೇನಂದ್ರೆ ಯಾವ ತರ ಮರಿ ಸೆಲೆಕ್ಟ್ ಮಾಡಬಾರ್ದು ಅಂತಂದ್ರೆ, ನಮ್ ಬ್ಯಾಚ್ ಅಲ್ಲಿ ಯಾವ ತರ ಮರಿ ಯಾವ್ದು ಇಲ್ಲ, ಹ್ಮ್ ಫುಲ್ ಒಂಥರ ಬಿಸ್ಕೆಟ್ ಕಲರ್ ಬರುತ್ತೆ, ಆ ತರ ಮರಿಗಳನ್ನ ನಾವು ಯಾವ್ದೇ ಕಾರಣಕ್ಕೂ ಸೆಲೆಕ್ಟ್ ಮಾಡಬಾರ್ದು, ಅದು ಒಳ್ಳೆ ಗ್ರೋತ್ ಬರಲ್ಲ. ಈಗ ಇನ್ನೊಂದು ಏನು ಅಂತಂದ್ರೆ, ನಾವು ಈ ಕುರಿ ತರಕ್ ಹೋದಾಗ ಸಂತೆಯಲ್ಲಿ ಅದಕ್ಕೆ ಏನಾದ್ರು ಕಾಯಿಲೆ ಇದೆಯಾ ಅಂತ ಯಾವ ತರ ಚೆಕ್ ಮಾಡ್ಬೇಕು ಅಂತ ಒಂದ್ ಸ್ವಲ್ಪ ಪಾಯಿಂಟ್ಸ್ ಇದಾವೆ. ಸೊ ಅದರಲ್ಲಿ ನಾವು ಬೇಸಿಕ್ ಆಗಿ ಏನೇನ್ ಚೆಕ್ ಮಾಡ್ತೀವಿ ಅಂತಂದ್ರೆ, ಈಗ ಮರಿನ ನಾವು ತಗೊಂಡ್ವಿ ಅಂತಂದ್ರೆ, ಈಗ ಮರಿ ನೋಡೋದಾದ್ರೆ ಇಲ್ಲಿ ನೋಡಿ, ಈ ಮರಿನ ಸೆಲೆಕ್ಟ್ ಮಾಡಿದ್ರೆ ಈ ಮರಿನ ಫುಲ್ ಫಸ್ಟ್ ಕಾಲ್ ಚೆಕ್ ಮಾಡ್ಬೇಕು. ಕಾಲಲ್ಲಿ ಗೊರ್ಸುಗಳಲ್ಲಿ ಎರಡು ಹಿಂದೆ ಮುಂದೆ ಎರಡು ಕಡೆ ಇಲ್ಲಿ ಚೆಕ್ ಮಾಡಿದಾಗ ಕಾಲಲ್ಲಿ ಏನಾದ್ರು ಆ ಲೆಗ್ ಇನ್ಫೆಕ್ಷನ್ ಏನಾದ್ರು ಆಗಿದ್ಯಾ, ಏನಾದ್ರು ಗಾಯಗಳಾಗಿದಾವ ಅಂತ ಚೆಕ್ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು ಈ ಮೌತ್ ಮೌತ್ ಇನ್ಫೆಕ್ಟ್ ಮಾಡ್ಬೇಕು. ಈಗ ಮೌತ್ ಅಲ್ಲಿ ಅಂದ್ರೆ ಫಸ್ಟ್ ಎರಡ್ ತರ, ಒಂದು ಏನಾದ್ರು ನೆಗಡಿ ಇದ್ರೆ, ಈ ತರ ಗೊಣ್ಣೆ ಸೀನಿಸ್ತಾ ಇದ್ರೆ, ಆ ತರ ಏನಾದ್ರು ಇದ್ರೆ ಅದನ್ನು ಚೆಕ್ ಮಾಡ್ಬೇಕು. ಮತ್ತೆ ಅದ್ ಬಿಟ್ರೆ ಈ ಬಾಯಿ ಈ ತರ ಈ ತರ ಇನ್ ಮಾಡ್ಬಿಟ್ಟು ಚೆಕ್ ಮಾಡಿದಾಗ, ಈ ತರ ಮಾಡಿ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಏನಾದ್ರು ಇನ್ಫೆಕ್ಷನ್ ಆಗಿದ್ಯಾ, ಏನಾದ್ರು ಬ್ಲೂ ಟಂಗ್ ಏನಾದ್ರು ಇದೆಯಾ, ಹುಣ್ಣಾಗಿದ್ಯಾ, ಅದು ಹೆಲ್ತಿ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಸೊ ಈ ತರ ಫುಲ್ ಪ್ಲೈನ್ ಆಗಿತ್ತು ಅಂತಂದ್ರೆ ಏನು ಇಲ್ಲ ಅಂತ. ಮತ್ತೆ ಇನ್ನೊಂದು ಸ್ಕಿನ್ ಇನ್ಫೆಕ್ಷನ್. ಸ್ಕಿನ್ ಇನ್ಫೆಕ್ಷನ್ ನಾವು ಇದರ ಕಿವಿ ಕೆಳಗಡೆನೂ ಚೆಕ್ ಮಾಡ್ಬೋದು. ಕಿವಿ ಕೆಳಗಡೆ ನೋಡಿದ್ರೆ ಏನಾದ್ರು ಗಾಯ, ಏನು ಗಾಯ ಆಗಿಲ್ಲ, ಏನಾದ್ರು ರ್ಯಾಷಸ್ ಆಗಿರೋ ತರ ಏನು ಕಾಣಿಸ್ತಿಲ್ಲ. ಸೊ ಈ ತರ ಫುಲ್ ಪ್ಲೈನ್ ಆಗಿತ್ತು ಅಂತಂದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ತರ ಮೇಲಕ್ಕೆ ಫುಲ್ ಈ ತರ ಲಿಫ್ಟ್ ಮಾಡಿದ್ರೆ ಮುಂದೆ ನಿಂತ್ಕೊಂಡು ಈ ತರ ಇಲ್ಲಿ ಎಲ್ಲ ಫುಲ್ ನೋಡಿ, ಇಲ್ಲಾಗ್ಬೋದು ಇಲ್ಲಾಗ್ಬೋದು, ಏನೋ ಏನೋ ಸ್ಕಿನ್ ಇನ್ಫೆಕ್ಷನ್ ಇಲ್ಲ, ಏನೋ ಗಾಯಗಳಾಗಿಲ್ಲ, ಏನಾದ್ರು ಹುಣ್ಣಾಗಿಲ್ಲ. ಸೊ ಇದು ಇದೆಲ್ಲ ಫುಲ್ ಒಳ್ಳೆ ಗುಡ್ ಡೈರೆಕ್ಷನ್, ಇವೆಲ್ಲ ಗುಡ್ ಪಾಯಿಂಟ್ಸ್. ಸೊ ಇದನ್ನೆಲ್ಲ ನೋಡ್ಕೊಂಡಾಗ ನಮ್ಗೆ ಒಳ್ಳೆ ಕ್ವಾಲಿಟಿ ಮರಿನ ಸೆಲೆಕ್ಟ್ ಮಾಡೋದ್ರಲ್ಲಿ ಈ ಪಾಯಿಂಟ್ಸ್ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದೇನು ಅಂತಂದ್ರೆ, ಈಗ ವ್ಯಾಪಾರಸ್ಥರು ನಮ್ಗೆ ಒಂದೊಂದ್ಸರಿ ಮೋಸ ಮಾಡ್ತಾರೆ. ಅದು ಯಾವ ತರ ಮೋಸ ಮಾಡ್ತಾರೆ ಅಂತಂದ್ರೆ, ಈಗ ಒಂದೊಂದ್ಸರಿ ಏನ್ ಮಾಡ್ತಾರೆ, ಹೊಟ್ಟೆ ತುಂಬಾ ನೀರ್ ಕುಡ್ಸ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಈಗ ನಾನು ಕೇಳ್ದ ನಾನ್ ಕೇಳ್ಪಟ್ಟಂಗೆ ಕೆಲವೊಂದ್ ಸಂತಿಗಳಲ್ಲಿ ಪೈಪುಗಳೆಲ್ಲ ಹಾಕ್ಬಿಟ್ಟು ಬಾಯಿಗೆ ಎಲ್ಲ ನೀರೆಲ್ಲ ತುಂಬಿಸ್ಕೊಂಡ್ ಬರ್ತಾರಂತೆ. ಸೊ ನಮ್ಮ ಸದ್ಯಕ್ಕೆ ನಮ್ ಲೋಕಲ್ ಸಂತೆಗಳಲ್ಲೆಲ್ಲೂ ಆ ತರ ಪ್ರಾಬ್ಲಮ್ ಏನ್ ನಾವು ಅಬ್ಸರ್ವ್ ಮಾಡಿಲ್ಲ. ಬಟ್ ನಾನು ಕೇಳ್ಪಟ್ಟಿದ್ದೀನಲ್ಲ, ತುಂಬಾ ಜನ ರೈತರು ಹೇಳ್ತಾರೆ ಪೈಪ್ ಹಾಕ್ಬಿಟ್ಟು ನೀರ್ ಬಿಡ್ತಾರೆ ಅಂತ. ಸೊ ನಾವು ಅದನ್ನ ಯಾವ ತರ ಚೆಕ್ ಮಾಡ್ಬೇಕು ಅಂತಂದ್ರೆ, ಈ ತರ ಮರಿನ ಹಿಡ್ಕೊಂಡು ಈ ತರ ಹಿಂಗ್ ಇಟ್ಕೊಂಡು ಈ ತರ ಹೊಟ್ಟೆನ ಈ ತರ ಫುಲ್ ಹಿಂಗೆ ಜಸ್ಟ್ ಒಂದು ಹಿಂಗ್ ಪುಷ್ ಮಾಡಿದ್ರೆ ಗೊತ್ತಾಗುತ್ತೆ ನಮ್ಗೆ ಹೊಟ್ಟೆ ಹೊಟ್ಟೆಯಲ್ಲಿ ನೀರ್ ಇದೆಯಾ ಇಲ್ಲ ಅಂತ. ಸೊ ಆಗ ನಮ್ಗೆ ಈಗ ನಾವು ನೀರ್ ಕುಡಿದ್ರೆ ಫುಲ್ ಜಾಸ್ತಿ ನೀರ್ ಕುಡಿದಾಗ ನಮ್ ಹೊಟ್ಟೆ ಯಾವ ತರ ಶೇಕ್ ಆದ್ರೆ ಸೌಂಡ್ ಬರುತ್ತೋ ಇದು ಅದೇ ತರ ಸೌಂಡ್ ಬರುತ್ತೆ. ಅವಾಗ ನಮ್ಗೆ ಕನ್ಫರ್ಮ್ ಆಗುತ್ತೆ ಇವು ನೀರ್ ಕುಡಿದಿದ್ದಾವೆ ಅಂತ. ಸೊ ಆ ತರ ಮರಿಗಳನ್ನ ಸೆಲೆಕ್ಟ್ ಮಾಡಬಾರ್ದು. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈಗ ಮರಿ ಡಲ್ ಆಗಿರುತ್ತೆ, ಅವು ಮೇವೆ ತಿಂತಾ ಇರಲ್ಲ. ಸೊ ಆ ಮೇವು ತಿನ್ನೋದಕ್ಕೋಸ್ಕರ ಅವ್ರು ಏನ್ ಮಾಡಿರ್ತಾರೆ, ಈಗ ಅವ್ರು ಏನದು ಈ ಕಂಬಿ ಆಗಿರ್ಬೋದು, ಇಲ್ಲ ಕೈಯಲ್ಲಿ ಒಂದ್ ಸ್ವಲ್ಪ ಸೊಪ್ಪು ಇಟ್ಕೊಂಡಿರ್ತಾರೆ. ಆ ಸೊಪ್ಪು ಆ ಸೊಪ್ಪಿಗೆ ಸ್ವಲ್ಪ ಬೆಲ್ಲ ಆಗ್ಬೋದು, ಇಲ್ಲ ಅಂತಂದ್ರೆ ಉಪ್ಪು ಆಗ್ಬೋದು, ಅದನ್ನ ನೀರ್ನ ಸ್ಪ್ರೇ ಮಾಡಿರ್ತಾರೆ. ಇಲ್ಲ ಅವ್ರ ಹತ್ರ ಇಟ್ಕೊಂಡಿರ್ತಾರೆ ಆಲ್ರೆಡಿ, ಸ್ಪ್ರೇ ಮಾಡ್ಕೊಂಡು ಈ ತರ ಮುಂದೆ ಸುಮ್ಮನೆ ತಿನ್ಸೋ ತರ ಪೋಟ್ರೆ ಮಾಡ್ತಾ ಇರ್ತಾರೆ, ಈ ತರ ತೋರಿಸ್ತಾ ಇರ್ತಾರೆ. ಸೊ ಅದೇನ್ ಮಾಡುತ್ತೆ, ಅವು ಸೊಪ್ಪು ತಿನ್ನಲ್ಲ. ಸೊಪ್ಪು ತಿಂದೇನೆ ಅವೇನ್ ಮಾಡ್ತವೆ, ಜಸ್ಟ್ ಸುಮ್ನೆ ಅದು ಸ್ವೀಟಿನೆಸ್ ಇರುತ್ತಲ್ಲ, ಸಾಲ್ಟ್ ಆಗಿರ್ಬೋದು, ಸಾಲ್ಟಿನೆಸ್ ಆಗಲಿ ಸ್ವೀಟ್ನೆಸ್, ಅದು ಬೆಲ್ಲ ಹಾಕಿರುತ್ತೆ, ಬೆಲ್ಲದ ನೀರು. ಸೊ ಅದನ್ನ ನೆಕ್ತಾ ಇರ್ತವೆ. ಸೊ ಅವಾಗ ನಾವು ನೋಡಿ ಮೋಸ ಹೋಗ್ತೀವಿ, ಓಹ್ ಇದು ಮೇವು ತಿಂತಾ ಇದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ತರದೆಲ್ಲ ಅಬ್ಸ್ ಅವಾಯ್ಡ್ ಮಾಡ್ಬೇಕು ನಾವು. ಆ ತರ ಮರಿಗಳನ್ನ ನಾವು ಸೆಲೆಕ್ಟ್ ಮಾಡಬಾರ್ದು. ಒಂದ್ ಸ್ವಲ್ಪ ಅಬ್ಸರ್ವ್ ನಿಂತ್ಕೊಂಡು ಆ ಮರಿನ ನೋಡಿದ್ವಿ ಅಂತಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಅದು ಹೆಲ್ತಿ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಇನ್ನೊಂದೇನು ಅಂತಂದ್ರೆ ಈ ವ್ಯಾಪಾರಸ್ಥರು ಜೋಳನ ಮತ್ತೆ ಮೇವನ್ನ ನೈಟು ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟಿರ್ತಾರೆ. ಮತ್ತೆ ಕರ್ಕೊಂಬರ್ಬೇಕಾದ್ರೇನೆ ಬೆಳಗಿನ ಜಾವ ಫುಲ್ಲು ಆ ಹೊಟ್ಟೆ ತುಂಬಾ ಫೀಡು ಮತ್ತೆ ಜೋಳ ಹಾಕ್ಬಿಟ್ಟು ಕೊಟ್ಬಿಡ್ತಾರೆ. ಇವೇನು ಅಂತಂದ್ರೆ ಫುಲ್ ಹೊಟ್ಟೆ ತುಂಬಾ ಹಾಕ್ದಷ್ಟು ತಿಂದ್ಬಿಡುತ್ತೆ, ಕುತ್ತಿಗೆವರೆಗೂ ತಿಂದ್ಬಿಡುತ್ತೆ. ಸೊ ಫುಲ್ ಹೊಟ್ಟೆ ಎಲ್ಲ ಊದ್ಕೊಳ್ಳುತ್ತೆ ಅವಕ್ಕೆ. ಸೊ ಅದನ್ನ ನೋಡಿ ಅಬ್ಸರ್ವ್ ಮಾಡ್ಕೊಬೇಕು. ಹೊಟ್ಟೆ ತುಂಬಾ ಇರುತ್ತೆ, ಅವೇನಂದ್ರೆ ರೇಟ್ಗಳು ಚೆನ್ನಾಗಿ ಕಾಣಿಸ್ಲಿ, ಗುಂಡ್ ಗುಂಡೆ ಕಾಣಿಸ್ಲಿ, ರೇಟ್ ಚೆನ್ನಾಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ ತಿನ್ಸ್ಕೊಂಡ್ ಬರ್ತಾರೆ. ಸೊ ಅಂತವನ್ನ ನೋಡಿ ಅಬ್ಸರ್ವ್ ಮಾಡ್ಕೊಬೇಕು. ಮತ್ತೆ ಇನ್ನೊಂದೇನಂದ್ರೆ ಸ್ವಲ್ಪ ಮ್, ಜಾಸ್ತಿ ಆಗಿತ್ತು ಅಂತಂದ್ರೆ ನಾರ್ಮಲ್ ಆಗಿ ಬೇದಿ ಮಾಡ್ಕೋತಾ ಇರ್ತವೆ. ಅದು ನಾವು ಹಿಂದ್ಗಡೆ ಬ್ಯಾಕ್ ಸೈಡ್ ಅಲ್ಲಿ ಆ ಈ ತರ ಅದು ನೋಡ್ಬಿಟ್ಟು ಅದನ್ನ ಡಿಸೆಂಟ್ರಿ ಆಗಿದೆ ಇಲ್ಲ ಅಂತ ಬೇದಿ ಹೊಡಿತಾವಿಲ್ಲ ಅಂತ ನೋಡ್ಕೊಂಡ್ರೆ ಅಬ್ಸರ್ವ್ ಆಗ್ಬಿಡುತ್ತೆ. ಕೆಲವೊಂದ್ ಏನಾಗುತ್ತೆ, ಒಂದೊಂದ್ಸರಿ ಬೇದಿ ಮಾಡಲ್ಲ, ಹೊಟ್ಟೆ ಒಳಗಡೆ ಏನಿರುತ್ತೆ ಡಲ್, ಫುಲ್ ಡಲ್ ಆಗ್ಬಿಟ್ಟಿರುತ್ತೆ, ತಲೆ ಕೆಳಗಡೆ ಬಗ್ಸ್ಕೊಂಡೇ ಇರುತ್ತೆ. ನಾವ್ ಯಾವ್ದೇ ಕಾರಣಕ್ಕೂ ಈ ತರ ತಲೆ ಎತ್ತಿ ಮೇಲೆ ನೋಡಿದ್ರು ಈ ಗುಂಪಲ್ಲಿ ಇರುತ್ತೆ, ತಲೆ ಬಗ್ಸ್ಕೊಂಡೇ ಇರ್ತವೆ. ಈ ತರ ಮೇಲೆ ಎತ್ತಿ ಈ ತರ ಆಕ್ಟಿವ್ ಆಗಿರ್ಬೇಕು. ಆ ತರ ಬಿಟ್ರೆ ನೋಡಿ, ಈ ತರ ಬಿಟ್ರೆ ಇದು ನೋಡಿ ಮೇವ್ ತಿನ್ನಕ್ ಹೋಗುತ್ತೆ, ಈ ತರ ಇರ್ಬೇಕು. ಸೊ ಅಲ್ಲೇನಾಗುತ್ತೆ, ಮೇಲೆ ಎತ್ತಿ ಬಿಟ್ಟಿದ ತಕ್ಷಣ ಅದು ಫುಲ್ ಕಾಲ್ ತ- ಕೆಳಗಡೆ ಬಗ್ಸ್ಕೊಂಡ್ ತಲೆ ತಲೆ ಕ- ಕಾಲ್ ಕೆಳಗಡೆ ತಲೆ ಬಗ್ಸ್ಕೊಂಡೇ ಇರುತ್ತೆ. ಸೊ ಈ ತರ ಮರಿಗಳನ್ನ ನಾವು ಯಾವ್ದೇ ಕಾರಣಕ್ಕೂ ಪರ್ಚೇಸ್ ಮಾಡಿ ತಗೊಂಬಂದ್ ಸಾಕ್ಬಾರ್ದು. ಈಗ ನಾನು ಸ್ವಲ್ಪ ಬೇಸಿಕ್ ಪಾಯಿಂಟ್ಸ್ ಏನೇನು ತಿಳ್ಕೊಟ್ಟಿ ತಿಳಿಸಿದೀನಿ, ಇದೆಲ್ಲ ನನ್ನ ಅನುಭವಕ್ಕೆ ಬಂದಿರೋದು ಮತ್ತೆ ಸ್ವಲ್ಪ ಜನದ ಕೇಳಿ ತಿಳ್ಕೊಂಡಿರುವಂತದ್ದು. ಸೊ ಇದನ್ನ ನಾನೇನು ನಾನು ಯಾವಾಗ್ಲೂ ಯಾವ ತರ ಸೆಲೆಕ್ಟ್ ಮಾಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನ ನೋಡ್ಕೊಂಡು ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ಹೇಳಿದೀನಿ. ಸೊ ನೀವು ಇದೇ ತರ ಸಮ್ ಬೇಸಿಕ್ಸ್ ಪಾಯಿಂಟ್ ನ ಇಟ್ಕೊಂಡು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು ಮಾಡಿದ್ರೆ ಸರಿ ಹೋಗುತ್ತೆ. ಸೊ ಇನ್ನು ತುಂಬಾ ಇದೆ, ತುಂಬಾ ಚೆಕ್ ಮಾಡ್ಬೋದು. ಬಟ್ ಈಗ ನಾವು ಜಾಸ್ತಿ ಪಾಯಿಂಟ್ಸ್ ನ ಇಟ್ಕೊಂಡು ಹೋಗಿ ಅಲ್ಲೆಲ್ಲ ಪ್ರತಿಯೊಂದು ಚೆಕ್ ಮಾಡಿದ್ರೆ ನಾವು ಬರೀ ಸೆಲೆಕ್ಟ್ ಮಾಡಕ್ಕೆ ಆಗಲ್ಲ. ಸೊ ನಮ್ಮ ವೆದರ್ಗಾಗಿರ್ಬೋದು, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮ್ ಬೇಸಿಕ್ಸ್ ಪಾಯಿಂಟ್ ನ ಚೆಕ್ ಮಾಡ್ಕೊಂಡು ಈ ತರ ಒಳ್ಳೆ ಮರಿನ, ಒಳ್ಳೆ ಕ್ವಾಲಿಟಿ ಮರಿನ ಸೆಲೆಕ್ಟ್ ಮಾಡಿ ನಾವು ಮೇಯಿಸೋದ್ರಿಂದ ನಮ್ಗೆ ಒಳ್ಳೆ ಲಾಭ ಇರುತ್ತೆ ಅಂತ ಸೊ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನನಗೆ ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಶನ್ನ ಪ್ರತಿಯೊಂದು ಯಾವ ತರ ಮರಿನ ಸೆಲೆಕ್ಟ್ ಮಾಡಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಸೊ ನೀವು ಇದೇ ತರ ಪಾಯಿಂಟ್ಸ್ನ ನೋಟ್ ಮಾಡ್ಕೊಂಡು ನೀವು ಇದನ್ನ ಹೋಗಿ ಚೆಕ್ ಮಾಡಿ ಗಮನದಲ್ಲಿ ಇಟ್ಕೊಂಡು ಪ್ರ- ಮರಿನ ಒಳ್ಳೆ ಕ್ವಾಲಿಟಿ ಮರಿ ಹಾಕಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಸೊ ಇದೇ ತರ ಇವು ಮುಂದಿನ ವಿಡಿಯೋಗಳಲ್ಲಿ ನಾನು ಪ್ರತಿಯೊಂದು ವ್ಯಾಕ್ಸಿನೇಷನ್ ಬಗ್ಗೆ ಆಗಿರ್ಬೋದು, ಯಾವ ತರ ಫೀಡಿಂಗ್ ಕೊಡಬೇಕು, ಪ್ರತಿಯೊಂದು ವಿಡಿಯೋಸ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ನಿಮಗೆ ಈ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ಗೆ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದ.